ಮಫ್ತಿ ಸಿನಿಮಾದಲ್ಲಿ ಭೈರತಿ ಪಾತ್ರ ಸಖತ್ ಇಂಪ್ಯಾಕ್ಟ್ ಮಾಡಿತ್ತು, ಒಳ್ಳೆಯ ಹೈಪ್ ಕೂಡ ಕ್ರಿಯೇಟ್ ಮಾಡಿತ್ತು. ಅದರ ಪ್ರೀಕ್ವೆಲ್ ಈಗ ರಿಲೀಸ್ ಆಗಿದೆ. ಈ ಸಿನಿಮಾದಲ್ಲಿ ಭೈರತಿ ಫಸ್ಟ್ ಹಾಫ್ನಲ್ಲಿ ಕಾನೂನು ಕಾಯುವ ವಕೀಲನಾಗಿ, ಸೆಕೆಂಡ್ ಹಾಫ್ನಲ್ಲಿ ಕಾನೂನನ್ನೇ ಕೈಗೆತ್ತಿಕೊಳ್ಳುವ ಗ್ಯಾಂಗ್ಸ್ಟರ್ ಆಗಿ ಶಿವಣ್ಣ ಗಮನವನ್ನು ಸೆಳೀತಾರೆ. ಕಾನೂನಿನ ರಕ್ಷಕನಾದವನು ಕಾನೂನನ್ನೇ ಕೈಗೆತ್ತಿಕೊಳ್ಳುವ ಮಟ್ಟಕ್ಕೆ ಯಾಕೆ ಹೋದ ಅನ್ನೋದನ್ನ ಸಿನಿಮಾದಲ್ಲಿ ನೋಡಬೇಕು. ಮಫ್ತಿ ಸಿನಿಮಾದ ನಂತರ ಡೈರೆಕ್ಟರ್ ನರ್ತನ್ ಅವರ ಎರಡನೇ ಸಿನಿಮಾ. ತುಂಬಾ ಒಳ್ಳೆಯ ಬರವಣಿಗೆ ಇದೆ, ಒಳ್ಳೆಯ ಥಾಟ್ ಕೂಡ. ಸಿನಿಮಾ ಮೊದಲಿಂದ ಕೊನೆಯವರೆಗೂ ಎಂಗೇಜಿಂಗ್ ಆಗಿತ್ತು, ನಿಮ್ಮನ್ನು ಎಂಗೇಜಿಂಗ್ ಆಗಿ ಇಡುತ್ತೆ ಕೂಡ. ಸಿನಿಮಾಕ್ಕೆ ಸಣ್ಣದಾದ ಪೊಲಿಟಿಕಲ್ ಆಂಗಲ್ ಇದೆ, ಆದರೆ ಅನ್ವಾಂಟೆಡ್ ಸೀನ್ಗಳಿಲ್ಲ, ಅನ್ನೆಸೆಸರಿ ಎಲಿಮೆಂಟ್ಸ್ಗಳಿವೆ ಅಂತ ಎಲ್ಲೂ ಅನಿಸಲ್ಲ. ಕ್ಯಾರೆಕ್ಟರ್ಗಳು, ಸೀನ್ಗಳು ಎಲ್ಲೂ ಕಥೆಯನ್ನು ಬಿಟ್ಟು ಹೊರಗಡೆ ಹೋಗಿಲ್ಲ. ಸಿನಿಮಾದಲ್ಲಿ ಇಂಟರ್ವೆಲ್ ಬ್ಲಾಕ್ ಆಗಿರ್ಬೋದು, ಐ ವಿಟ್ನೆಸ್ ಸೀನ್ಗಳಾಗಿರ್ಬೋದು, ಇವೆಲ್ಲ ಸೀಕ್ವೆನ್ಸಸ್ಗಳನ್ನು ತುಂಬಾ ಚೆನ್ನಾಗಿ ಬರ್ಕೊಂಡಿದ್ದಾರೆ. ಎಲ್ಲವೂ ಫ್ರೆಶ್ ಅಂತ ಅನಿಸ್ತು. ಈ ಎಲ್ಲ ಅಂಶಗಳು ಭೈರತಿ ಪಾತ್ರವನ್ನು ಎಲಿವೇಟ್ ಮಾಡುತ್ತೆ. ಮುಖ್ಯವಾಗಿ ಕ್ಲೋಸ್ ಅಪ್ ಶಾಟ್ಸ್ ಮತ್ತು ಏರಿಯಲ್ ಶಾಟ್ಸ್ಗಳು ತುಂಬಾ ಚೆನ್ನಾಗಿತ್ತು. ಆಕ್ಟರ್ ಆಗಿ ಶಿವಣ್ಣ ಗಮನವನ್ನು ಸೆಳೀತಾರೆ. ಅವರು ಕಣ್ಣಿನಲ್ಲೇ ನಟಿಸಿದ್ದಾರೆ. ಅವರ ಲುಕ್, ಇಂಟೆನ್ಸಿಟಿ ಎಂದಿನಂತೆ ಇಲ್ಲೂ ಕೂಡ ಕಾಣೋದಕ್ಕೆ ಸಿಗುತ್ತೆ. ಅವರ ಲಾಯರ್ ಪಾತ್ರ, ಅದಕ್ಕೆ ತೋರಿಸಿರುವಂತಹ ಎಮೋಷನ್ಸ್ ಎಲ್ಲ ಇಷ್ಟ ಆಗುತ್ತೆ. ಶಿವಣ್ಣ ಅವರ ಕೆಲವು ವಿಜುವಲ್ಸ್ನ ಥಿಯೇಟರ್ನಲ್ಲಿ ವಿಟ್ನೆಸ್ ಮಾಡಿದ್ರೇನೆ ಚಂದ. ಫಸ್ಟ್ ಹಾಫ್ ಸ್ಲೋ ಅಂತ ಅನಿಸಿದ್ರು ಇಂಟರ್ವಲ್ ಬ್ಲಾಕ್ ಅಂತೂ ಸೈಕ್ ಆಗಿತ್ತು. ಫೈಟಿಂಗ್ ಸೀನ್ಗಳು ಚೆನ್ನಾಗಿವೆ. ಕ್ಲೈಮ್ಯಾಕ್ಸ್ ಫೈಟ್ ಸ್ವಲ್ಪ ಬೆಟರ್ ಮಾಡಬಹುದಾಗಿತ್ತು. ರುಕ್ಮಿಣಿ ವಸಂತ್ಗೆ ಕಥೆಯಲ್ಲಿ ಜಾಸ್ತಿ ಜಾಗವಿಲ್ಲ. ಪಾತ್ರಕ್ಕೆ ಹೆಚ್ಚಿನ ಸ್ಕೋಪ್ ಇಲ್ಲದಿದ್ದರೂ ಕೂಡ ಪಾತ್ರವನ್ನ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. ಹೆಚ್ಚು ಪ್ರಯೋಗ ಮಾಡಲು ಹೋಗದೆ ಒಂದು ಡೀಸೆಂಟ್ ಸಿನಿಮಾ ಮಾಡಿ ಭಾವನಾತ್ಮಕ ಅಂಶಗಳನ್ನು ಜೋಡಿಸುತ್ತಾ ಅಲ್ಲಲ್ಲಿ ಸಣ್ಣ ಸಣ್ಣ ಎಲಿವೇಶನ್ ಸೀನ್ಸ್ ಇಟ್ಟು ಸಿನಿಮಾ ಮಾಡಿದ್ದಾರೆ. ಚಿತ್ರಕಥೆ, ಸಂಭಾಷಣೆ ಚೆನ್ನಾಗಿದೆ. ಗುಡ್ ವಾಚ್ ಮೂವಿ ಅಂತಾನೆ ಹೇಳ್ಬೋದು.